ನಾನಾಗ್ಲೇ ಹೇಳ್ದಂಗೆ ಪ್ರೀತಿಯ ರಾಯಭಾರಿಯಾಗಿ ಆ, ಕರ್ನಾಟಕದ ಜನತೆಗೆ ಪ್ರೀತಿ ಹಂಚಿ ಇದೀಗ ಬ್ಯಾಡ್ ಬಾಯ್ ಆಗಿ ಬರ್ತಾ ಇದ್ದಾರೆ ಬ್ಯಾಡ್ ಸಿನಿಮಾದ ಮೂಲಕ. ಸೊ ಯಾಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರಿ ನೀವು? ಬಿಸ್ನೆಸ್ ಲೈನು ಹೇಗೆ ಬಂದ್ರಿ? ಅದನ್ನ ನಿಮ್ಮ ಅಭಿಮಾನಿಗಳಿಗೆ ಹೇಳ್ಕೊಡೋದಾದ್ರೆ.
ಆಕ್ಚುಲಿ ನಾನು ಇಂಡಸ್ಟ್ರಿಗೆ ಬರೋ ಅಷ್ಟು ಇಂಟ್ರೆಸ್ಟ್ ಏನು ಇರ್ಲಿಲ್ಲ.
ಹ್ಮ್
ಆಮೇಲೆ ನನಗೆ ನನ್ನ ಮೇಲೆ ಒಂದು ಡೌಟ್ ಇತ್ತು ಆಕ್ಚುಲಿ. ಏನಂತಾರೆ, ಈಗ ನಾವೆಲ್ಲ ಹೀರೋನ ಮಾಡ್ಬೋದಾ, ನಾವು ಹೀರೋ ಮೆಟೀರಿಯಲ್ artist ಆಗ್ತೀವ, ನಮ್ಗೇನ್ ಬರುತ್ತೆ ಆಕ್ಟಿಂಗ್, ನಮ್ಗೇನು ಫೌಂಡೇಶನ್ ಇಲ್ಲ ಅಂದಾಗ ನಮ್ಗೆ ಅದೇ ಫೀಲ್ ಆಗುತ್ತೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಒಂದು ಏಯ್ಟ್ ಇಯರ್ಸ್ ಬಿಫೋರ್ ನನ್ನ ಡ್ಯಾಡ್ ಫ್ರೆಂಡ್ ಒಬ್ರು ಹೇಳಿದ್ರು, ಈ ತರ ಟ್ರೈ ಮಾಡು, ತುಂಬಾ ಜನ ಹೊಸಬ್ರು ಬರ್ತಿದ್ದಾರೆ ನೋಡು ಅಂತ.
ಹ್ಮ್ ಹ್ಮ್
ನನ್ಗಿಲ್ಲ ಆಗಲ್ಲ ಸರ್, ಹೆಂಗ್ ಮಾಡ್ಲಿ, ನಮ್ನೆಲ್ಲ ಯಾರು ತಗೋತಾರ, ಆಮೇಲೆ ನೋಡಿದ್ರೆ ಜನ ಸ್ಕ್ರೀನ್ ಉಗ್ಗಿತಾರೆ ಅಷ್ಟೇ, ಕಲ್ತಗೊಂಡ್ ನೋಡ್ಬಿಡ್ತಾರೆ, ಬೇಡ ಅಂತ.
ಹ್ಮ್
ಅವರು ನನ್ಗೆ ಒಂದಷ್ಟು ಲಿಂಕ್ಸ್ ಕೊಟ್ರು, ಇಲ್ಲಿ ಇಲ್ಲಿ ಹೋಗು, ನಿನ್ಗೆ ಏನಾರ ಒಂದು ಒಂದು ಫೀಲ್ ಆಗುತ್ತೆ, ಆ ಫೀಲ್ ಆದ್ರೆ ಮಾತ್ರ ನೀನು ಕಂಟಿನ್ಯೂ ಮಾಡು ಅಂತ.
ಹ್ಮ್ ಹ್ಮ್
ಆ, ನೀನಾಸಂ ನಮ್ ಗೊತ್ತಿರ್ಬೋದು, ಆ, ದರ್ಶನ್ ಸರ್ ಅಲ್ಲೇ ಮಾಡಿದ್ರು, ಸತೀಶ್ ಅವ್ರು ಅಲ್ಲೇ ಮಾಡಿದ್ರು.
ಹ್ಮ್ ಹ್ಮ್
ಆ, ಆ ಟೀಮ್ನ ನನ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು.
ಹ್ಮ್
ನೀನಾಸಂನಲ್ಲಿ ಮೌನೇಶ್ ಬಡಿಗರ್ ಸರ್ ಅಂತ ಇದ್ದಾರೆ.
ಹ್ಮ್
ತುಂಬಾ ಟ್ರೈ ಮಾಡಿದೆ ನೀನಾಸಂಗೆ ಹೋಗಕ್ ಆಗ್ಲಿಲ್ಲ. ಬಟ್ ನನ್ನ ಲಕ್ಕೋ ಏನೋ ಪುಣ್ಯನ ಗೊತ್ತಿಲ್ಲ, ಅವರೇ ನಮ್ಮ ಮನೆಗೆ ಬಂದು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ನನ್ಗೆ ಕೋಚಿಂಗ್ ಮಾಡ್ಕೊಟ್ರು.
ಹ್ಮ್ ಸೂಪರ್.
ಆ ಟೈಮಲ್ಲಿ ನನ್ಗೆ ಆ ಫೀಲು ಅದೆಲ್ಲ ಓಕೆ, ನನ್ನ ಕೈಲಿ ಏನೋ ಆಗತ್ತೆ ಮಾಡ್ಬೋದು ಅಂತ ಅನ್ನಿಸ್ತು. ಬಟ್ ಫಸ್ಟ್ ಸಿನಿಮಾ ನಂದು ಫಸ್ಟ್ ಶೋ ಜನ ನೋಡಿ ಒಪಿನಿಯನ್ ಕೊಡೋರ್ಗು ಹೀಗೆ ಅನ್ನಿಸ್ತಿತ್ತು ನನ್ಗೆ, ಹೇಗ್ ತಗೋತಾರೆ ಅಂತ.
ಹ್ಮ್ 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 ಹ್ಮ್
ಇವತ್ಕೂನು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಬಂದಿದ್ ನನ್ನ ಸಿನಿಮಾ, ಫೋರ್ ಇಯರ್ಸ್ ಆಯ್ತು.
ಹ್ಮ್ ಹ್ಮ್
ಯೂಟ್ಯೂಬ್ ಅಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು, ಒಂದು ಬ್ಯಾಡ್ ಕಮೆಂಟ್ ಇಲ್ಲ ಸಿನಿಮಾ ಬಗ್ಗೆ.
ಹ್ಮ್
ಓಕೆ ಹಿಂಗ್ ಮಾಡಿದಂತ, ಫಸ್ಟ್ ಅಟೆಂಪ್ಟ್ ಅಲ್ಲಿ ಚೆನ್ನಾಗಿ ಮಾಡಿದಾರಂತ, ಅದೊಂದು ನಂಬಿಕೆ ಸಾಕು artist ಆಗಿ ಬೆಳೆಯೋದಕ್ಕೆ ಅನ್ಸುತ್ತೆ.
ಹ್ಮ್ ಓಕೆ, ಈಗ ನಾನು ಟ್ರೈಲರ್ ನೋಡೋ ಇವನ್ ಪರ್ಸನಲಿ ನನಗೆ ಏನು ಅನಿಸ್ತು ಅಂತಂದ್ರೆ, ಆ, ನಿಮ್ಮ ಡೈಲಾಗ್ ಹೇಳೋದಾಗಿರ್ಬೋದು, ಸ್ವಲ್ಪ ನಿಮ್ಮ ವಾಯ್ಸ್ ಆಗಿರ್ಬೋದು, ಕಣ್ಣು ಎಲ್ಲವೂ ಸಹ ನೀನಾಸಂ ಸತೀಶ್ ತರ ಫೀಲ್ ಆಗಿದೆ ನನಗೆ. ಏನ್ ಹೇಳ್ತೀರಾ ಅಂತ ಹೇಳಿ.
ಓಕೆ, ಗೊತ್ತಿಲ್ಲ ಮ್ಯಾಮ್. ಅಂದ್ರೆ ಒಬ್ಬೊಬ್ರು ಒಂಥರ ಹೇಳ್ತಾರೆ ನನ್ಗೆ.
ಹಾ
ಆ, ಹೇಗೆ ಅಂದ್ರೆ ನಾನು ಯಾವ್ದಾರ ಸ್ಟೇಜ್ ಯಾವ್ದಾರು ಫಂಕ್ಷನ್ಸ್ಗೆ ಹೋದ್ರೆ ಡೈಲಾಗ್ ಹೇಳಿದಾಗ ಯೂಶಲಿ ನನ್ನ ಪಿ ಸಿ ಸರ್ ಹೇಳಿದ್ದಾರೆ, ಸ್ವಲ್ಪ ಧ್ರುವ ತರ ಕೇಳಿಸುತ್ತೆ ವಾಯ್ಸ್ ಸರ್ ನಿಮ್ದು ಅಂತ ಹೇಳ್ತಾರೆ.
ಹಾ ಹಾ ಹ್ಮ್ ಸ್ವಲ್ಪ ಹಾ ಹಾ
I don't know, ನಾನು ಆ ಥರದ್ದು ಏನು ಮಾಡ್ತಿಲ್ಲ, ನಾನು ಇರೋದು ಹೇಗೆ, ಇದ್ ಮಾತಾಡೋದು ಹೀಗೇನೆ.
ಹಾ
ಮೇ ಬಿ ಪ್ಲಸ್ ಮೈನಸ್ ಏನೋ ನೋ ಪ್ರಾಬ್ಲಮ್ ನಡೆಯುತ್ತೆ.
ಓಕೆ, ಈಗ ಬ್ಯಾಡ್ ಅಂತ ಬಂದಾಗ ಅದರಲ್ಲಿ ನನಗೆ ಗೊತ್ತಿದ್ದ ಪ್ರಕಾರ ಈ ಕಾಮ, ಆ, ಕ್ರೋಧ, ಮ- ಮೋಹ, ಈ ಈ ಈ ಕಂಟೆಂಟ್ಗಳನ್ನೇ ಇಟ್ಕೊಂಡು ಸಿನಿಮಾನ ಮಾಡಿದ್ದಾರೆ ಅಂತ ಆ, ಕೇಳ್ಪಟ್ಟೆ. ಏನ್ ಹೇಳ್ತೀರಾ ಅಂತ ಹೇಳಿದ್ರ ಬಗ್ಗೆ?
ಯೂಶಲಿ ಒಂದು ಸಿನಿಮಾ ಅಂತಂದಾಗ ಪ್ಲಸ್ ಮೈನಸ್ ಎರಡು ಇಟ್ಕೋತಾರೆ. ಪ್ಲಸ್ ಮೈನಸ್ ಇದ್ರೇನೆ ಏನಾದ್ರು ಒಂದು ಆಕ್ಷನ್ಸ್ ಬರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಮೈನಸ್ ನ ಮೈನಸ್ ಮೈನಸ್ ಇಟ್ಕೊಂಡ್ರೆ ಪ್ಲಸ್ ಆಗತ್ತೆ ಅನ್ನೋದು ಗೊತ್ತಿರೋ ಜನಕ್ಕೆ, ಬಟ್ ಯಾರು ಟ್ರೈ ಮಾಡಲ್ಲ, ಭಯ ಪಡ್ತಾರೆ ಹೇಗಪ್ಪ ಅಂತ.
ಹ್ಮ್
ಬಟ್ ಈ ಸಿನಿಮಾದಲ್ಲಿ ನಾವು ಪಾಸಿಟಿವ್ ಅನ್ನೋದೆಲ್ಲ ತೆಗ್ದು ಬರೀ ನೆಗೆಟಿವ್ ಕ್ಯಾರೆಕ್ಟರ್ಸ್ ನ ಇಟ್ಕೊಂಡು ಮಾಡಿರೋದು. ಈ ಸಿನಿಮಾದಲ್ಲಿ ಹೀರೋ ಅನ್ನೋದಕ್ಕಿಂತ ಒಂದು ಬೆಸ್ಟ್ ವಿಲನ್ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಿನ ಟ್ರೆಂಡ್ ಹೇಗ್ ನಡೀತಂದ್ರೆ ವಿಲನ್ಸ್ಗೆ ತುಂಬಾ ಒಂದು ಆಪರ್ಚುನಿಟೀಸ್ ಇರ್ಬೋದು, ಮತ್ತೆ ಒಳ್ಳೆ ಪ್ಲೇಸ್ಮೆಂಟ್ ಸಿಗ್ತಾ ಇದೆ.
ಸೂಪರ್. ಹ್ಮ್ ಹ್ಮ್ ಹ್ಮ್
ಆ ಬೇಸ್ ಮೇಲೆ ಮಾಡಿರೋದು. ಆ ಒಂದು ವಲ್ಗರ್ ರೀತಿ ಇರ್ಬೋದು, ನೋಡಿದ್ರೆ ಅಯ್ಯೋ ಯಾಕಪ್ಪ ಹೆಂಗಿದೆ ಆ ತರದ್ ಬಿಟ್ಟು ಒಂದು ಕಾಮಾಗೆ ಇರೋ ಕಾಮಾಗೆ ಒಂದು ಕೋಪ ತೋರ್ಸಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಕ್ಯಾರೆಕ್ಟರ್ ಅಂತ ಹೇಳ್ಬೋದು.
ಹ್ಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.